ಹಲೋ, ಹೇಗಿದ್ದೀರಾ ಎಲ್ಲರೂ? ನಾವು ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಮಳೆ ಬೇರೆ ಬರ್ತಾೈತೆ, ಅದಕ್ಕೆ ಏನಾರ ಮಾಡೋಣ ಮೊಮ್ಮಕ್ಕಳಿಗೆ ಸ್ಕೂಲಿಂದ ಬಂದ ತಕ್ಷಣ ತಿನ್ನೋಕೆ ಅಂತ ಇದೊಂದು ಹಾಲಿನ ಪುಡಿಯಿಂದ ಮಾಡಿರೋವಂಥ ರೆಸಿಪಿ ನಿಮಗೂ ತೋರ್ಸೋಣ ಅಂತ ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದಂತ ನೋಡೋಣವಾ? ಇವಾಗ ನೋಡಿರಿ, ಒಂದು ಅರ್ಧ ಬೌಲು ಸಕ್ಕರೆ ತೊಗೊಂಡಿದ್ದೀನಿ, ಒಂದು ಬೌಲು ಹಾಲಿನ ಪುಡಿ, ಆಮೇಲೆ ಒಂದು ಕಾಲು ಬೌಲ್ನಷ್ಟು ತುಪ್ಪ, ಒಂದು ಏಳೆಂಟು ಬಾದಾಮಿ, ಗೋಡಂಬಿ, ಪಿಸ್ತಾ, ನಿಮ್ಗೇನೇನು ಬೇಕು ಹಾಕ್ಕೋಬೋದು. ನಾನು ಎಷ್ಟು ತೊಗೊಂಡಿದ್ದೇನೆ ಎಲ್ಲ ಒಂದು ಎಂಟೆಂಟು ಹತ್ತು ಹತ್ತು ತೊಗೊಂಡಿದ್ದೀನಿ. ಈಗ ತುಪ್ಪನ ಕಾಸ್ಕೊಳ್ಳೋಣ, ಕರಗಿಸ್ಕೋಬೇಕಲ್ವ ಅದನ್ನ. ಅದಕ್ಕೆ ಒಲೆ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ತುಪ್ಪನ ಕಾಸ್ಕೊಳ್ಳೋಣ. ನೋಡಿರಿ, ಈಗ ಅದೆಲ್ಲ ಬೌಲಲ್ಲಿ ಹಾಕಿಟ್ಟಿದ್ದಕ್ಕೆ ಕರಗಿಬಿಡ್ತಲ್ವ ಎಲ್ಲ. ಈಗ ಅದಕ್ಕೇ ಅದೇ ಬಾಣಲಿಗೆ ಸಕ್ಕರೆ ತೊಗೊಂಡಿದ್ವಲ್ವ ಅರ್ಧ, ಅದಕ್ಕೆ ಒಂದು ಅರ್ಧ ಬೌಲ್ನಷ್ಟು ನೀರು ಹಾಕಿ ಚೆನ್ನಾಗಿ ಕರಗಬೇಕು. ಅರ್ಧ ಬೌಲ್ ಸಕ್ಕರೆ, ಕಾಲು ಬೌಲ್ನಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಕರಗಿಸ್ಕೊಳ್ಳೋಣ. ನೋಡಿರಿ, ಇವನು ಗೋಡಂಬಿ, ಬಾದಾಮಿ, ಪಿಸ್ತಾವನ್ನೆಲ್ಲ ಸಣ್ಣಗೆ ತುಂಡು ತುಂಡಾಗಿ ಕಟ್ ಮಾಡಿಟ್ಕೊಳ್ಳೋಣ. ಈಗ ಹಾಲಿನ ಪುಡಿ ಇತ್ತಲ್ವ, ಅದನ್ನು ಜರಡಿ ಹಿಡ್ಕೊಳ್ಳೋಣ. ಸ್ವಲ್ಪ ಗಂಟು ಗಂಟಿನಂಗೆ ಇರಬಾರ್ದಲ್ವ ಅದು, ಅದಕ್ಕೆ ಜರಡಿ ಹಿಡ್ಕೊಂಬಿಟ್ರೆ ಗಟ್ಟಿ ಪಟ್ಟಿ ಇರೋದೆಲ್ಲ ಇದು ಆಗುತ್ತೆ, ಹಗುರದಂಗೆ ಆಗುತ್ತೆ ಹಿಟ್ಟು. ಯಾವುದೇ ಹಿಟ್ಟಾದರೂ ಮಾಡುವಾಗ ಜರಡಿ ಹಿಡಿದ್ರೆ ಹಗುರದಂಗೆ ಆಗುತ್ತೆ. ಉಲ್ಟಂದು ತೆಗೆದು ಹಾಕ್ಬಿಡೋಣ ಆ ಕಡೆ ಅಲ್ವಾ. ನೋಡಿ, ಇಷ್ಟು ಬಂದಿದೆ. ಈಗ ಹಾಲಿನ ಪುಡಿಗೆ ನಾವೇನು ತುಪ್ಪ ಕರಗಿಸ್ಕೊಂಡಿದ್ದೀವಲ್ಲ, ಒಂದು ಕಾಲು ಕಪ್ನಷ್ಟು ತೊಗೊಂಡಿದ್ವಲ್ಲ, ಅದರಲ್ಲಿ ಒಂದು ಅರ್ಧ ಹಾಕ್ಕೊಂಡು ಮೊದಲ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಲಿನ ಪುಡಿ ತುಪ್ಪ ಎಲ್ಲ ಏಕಾಗಬೇಕು. ನೋಡಿರಿ, ಆಗಲಿಲ್ವಲ್ಲ, ಅದಕ್ಕಿದ್ದಷ್ಟಷ್ಟು ಹಾಕ್ಕೊತಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎರಡು ಏಕಾಗಬೇಕು. ಎಲ್ಲ ಅದರಲ್ಲೇ ಇದರಲ್ಲೇ ಎಲ್ಲ ಬರ್ಫಿ ಮಾಡಿರ್ತೇವಲ್ವ, ಇದು ಒಂಥರ ಬರ್ಫಿ ಮಾಡ್ಕೊಳ್ಳೋಣ ಅಂತ ಮೊಮ್ಮಕ್ಕಳಿಗೆ. ಪಿಸ್ತಾ, ಗೋಡಂಬಿ, ಬಾದಾಮಿ ಎಲ್ಲ ಚೂರು ಚೂರು ಬಾಯಲ್ಲಿ ಸಿಕ್ಕರೆ ಚೆನ್ನಾಗಿ ಅನಿಸುತ್ತೆ, ರುಚಿಯಾಗೂ ಇರುತ್ತೆ. ಈಗ ನೋಡಿರಿ, ಆಣ ಬಂದೈತೇನೆ ಅಂತ ನೋಡ್ತಾಯಿದ್ದೀನಿ. ಪಾಕ, ಆಣ ಯಾವುದಾದ್ರೂ ಅನ್ಕೋಬೋದು ನೀವು. ಇನ್ನೂ ಬಂದಿಲ್ಲ, ಇನ್ನೂ ಸ್ವಲ್ಪ ಕುದಿಸ್ಬೇಕು ಅದನ್ನು.
ಇಲ್ಲೇ ಒಂದು ನಿಮ್ಗೆ ಯಾವ ಬೇಕೋ ಆ ತಟ್ಟೆಗೆ ಒಂದು ಇದನ್ನು ಹಾಕ್ಕೊಂಡ್ಬಿಟ್ಟು ಹೋಳಿಗೆ ಮಾಡೋ ಸೀಟು ನಿಮ್ಗೆ ಯಾವುದಾಗುತ್ತೋ ಅದು, ಪ್ಲಾಸ್ಟಿಕ್ಕು ಹಾಳಿದ್ರೆ ಅದನ್ನೂ ಹಾಕ್ಕೋಬೋದು. ಹಾಕ್ಕೊಂಡು ಅದಕ್ಕೊಂದಿಷ್ಟು ತುಪ್ಪ ಹಚ್ಚಿ ಅದ್ರ ಮೇಲೆಲ್ಲ ಇವನ್ನ ಪುಡಿಗಳು ಉದುರಿಸಿದ್ರೆ ಕೆಳಗಡೆ ಬರ್ತವೆ ಅಂತ. ಮೇಲ್ಗಡೆ ಏನೋ ಹಾಕ್ತೇವೆ, ಕೆಳಗಡೆನೂ ಬರಬೇಕಲ್ವ. ಇವಾಗ ನೋಡಿ ಪಾಕ ಬಂದಿದೆ, ಒಂದೆಳೆ ಪಾಕ ಆಗಿದೆ, ಸಾಕು. ನೋಡಿರಿ ಈಗ ಕಾಣಿಸ್ತಾ ಇದೆಯಾ? ಇವಾಗ ಇದೇನು ಹಾಲಿನ ಪುಡಿ ಇದು ಮಾಡ್ಕೊಂಡು ಇಟ್ಕೊಂಡಿದ್ವಿ ಅಲ್ವ, ತುಪ್ಪದಲ್ಲಿ ಕಲಸಿ ಅದನ್ನು ಈ ಪಾಕಕ್ಕೆ ಹಾಕೋಣ. ಹಾಕಿ ಚೆನ್ನಾಗಿ ಏಕ್ ಮಾಡ್ಕೊಳ್ಳೋಣ ಎಲ್ಲನೂ. ಅದು ಏಕಾಗ್ತಾ ಆಗ್ತಾ ಗಟ್ಟಿ ಆಗ್ತಾ ಬರುತ್ತೆ ನೋಡಿ. ಎಲ್ಲ ಏಕಾಯ್ತಲ್ವಾ, ಇನ್ನು ತಳ ಬಿಡು ಲೆಕ್ಕಕ್ಕೆ ಬಂದೈತೆ. ಹಾಗೆ ಕೈ ಆಡಿಸ್ತಾ ಕೈ ಆಡಿಸ್ತಾ ನೋಡಿ ಎಲ್ಲ ತಕ್ಕೊಂಬಿಟ್ಟು ಪ್ಲೇಟಿಗೆ ಹಾಕ್ಕೊಂಡು ಮ್ಯಾಗ ಅವನ್ನೆಲ್ಲ ಪುಡಿ ಉದುರಿಸ್ಕೊಳ್ಳೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೀವು ಒಂದ್ಸರಿ ಟ್ರೈ ಮಾಡಿರಿ ಇದನ್ನು ಮಕ್ಕಳಿಗೆ. ದೊಡ್ಡವರು ತಿನ್ಬೋದು, ಶುಗರ್ ಇರೋರು ತಿನ್ನಲ್ಲ. ನೋಡಿ ಒಂದು ಹತ್ತು ಹದಿನೈದು ನಿಮಿಷ ಬಿಟ್ಟಿದ್ದೆ, ಗಟ್ಟಿ ಆಗಿಬಿಟ್ಟೈತೆ ಆಗಲೇ. ಈಗ ನಿಮ್ಗೆ ಯಾವ ಇದಕ್ಕೆ ಶೇಪ್ ಬೇಕೋ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು ನೀವು. ನೋಡಿ ನಾನು ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಗೊತ್ತಾ, ಬಾಯಲ್ಲಿಟ್ಟರೆ ಕರಗಬೇಕು ಆ ಥರ ಆಗಿದೆ ನೋಡಿ. ಏನು ಸಖತ್ತಾಗಿ ಬಂದಿದೆ ಅಲ್ವಾ, ರುಚಿನೂ ಹಂಗೆ ಇರುತ್ತೆ. ನೀವು ಒಂದ್ಸರಿ ಟ್ರೈ ಮಾಡಿ, ಹೆಂಗೆ ಬಂತು ಅಂತ ಕಮೆಂಟ್ ಮಾಡಿ. ರುಚಿಯಾಗಿದೆ, ಸಖತ್ತಾಗಿದೆ. ನೋಡ್ರಿ ಹೆಂಗೆ ಬಂದಿದೆ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ.